ಇನ್ನು ನಟ ಪ್ರಥಮ್ಗೆ ಡಿ ಫ್ಯಾನ್ಸ್ ಎಲ್ಲೋ ಒಂದು ಕಡೆಗೆ ಏನು ಅಂದರೆ ಜೀವ ಬೆದರಿಕೆ ಒಡ್ಡಿದ್ದಾರೆ ಅನ್ನುವಂಥ ಮಾತು. ದರ್ಶನ್ ಬಗ್ಗೆ ಮಾತಾಡಿದ್ರೆ ಹುಷಾರಾಗಿರಿ, ಆ ರೀತಿ ಮಾತಾಡಬಾರ್ದು ಅಂತ ಜೀವ ಬೆದರಿಕೆ ಬಂದಿದೆಯಂತೆ ಪ್ರಥಮ್ಗೆ. ಇದಕ್ಕೆ ಸಂಬಂಧಪಟ್ಟಂಗೆ ಜ್ಞಾನ ಭಾರತಿ ಪೊಲೀಸರಿಗೆ ಪ್ರಥಮ್ ದೂರು ಕೊಟ್ಟಿದ್ದಾರೆ. ಇನ್ನು ಇಂಥವು ಕೂಡ ಜಾಸ್ತಿ ಆಗ್ತವೆ ಈಗ. ಯಾರ್ಯಾರೋ ಏನೇನೋ ಮಾತಾಡ್ತಾರೆ, ಒಂದೆರಡು ಜನ ಫೋನ್ ಮಾಡಿರ್ತಾರೆ ಕೆಲಸ ಇಲ್ಲದವರು, ಇವರು ಕಂಪ್ಲೇಂಟ್ ಕೊಡ್ತಾರೆ, ಅದು ಒಂದು ಸುದ್ದಿ. ಪ್ರಥಮ್ಗೆ ಜೀವ ಬೆದರಿಕೆ ಒಡ್ಡಿದಾರಂತೆ. ನಟ ಪ್ರಥಮ್ಗೆ ದರ್ಶನ್ ಫ್ಯಾನ್ಸ್ ಜೀವ ಬೆದರಿಕೆ ಒಡ್ಡಿದ್ದಾರೆ ಅನ್ನುವಂಥದ್ದು. ಯಾಕಂದರೆ ಈ ದರ್ಶನ್ ಬಗ್ಗೆ ಮಾತಾಡಿದ್ರು ಪ್ರಥಮ್. ಪ್ರಥಮ್ ಮಾತಾಡೋದ್ಮೇಲೆ ಪ್ರಥಮ್ ಅವರಿಗೆ ಪದೇ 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 ಕರೆಗಳು ಬರ್ತಾ ಇವೆ ಅಂತೆ. ಏನಾದರೂ ಮಾತಾಡಿದ್ರೆ ಹುಷಾರ್ ಅನ್ನುವಂಥ ಎಚ್ಚರಿಕೆ ಸಂದೇಶಗಳು ಕೂಡ ಬರ್ತಾ ಇವೆ ಅಂತೆ. ಈ ರೀತಿ ಏನಾದರೂ ಮಾತಾಡಿದ್ರೆ ನೆಟ್ಟಗಿರಲ್ಲ ಅನ್ನುವಂಥ ಎಚ್ಚರಿಕೆಯ ಸಂದೇಶಗಳು. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಪ್ರಥಮ್ ಈಗಾಗಲೇ ದೂರನ್ನು ದಾಖಲಿಸಿದ್ದಾರೆ.